ಧರ್ಮಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ರಿಗ್ ಸತ್ಯಕರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗೊತ್ತು ನಾರಾಯಣ ಪೂಜಾರಿಗೆ ನಾಗರದ ಮಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ ಸತ್ಯಕರತ್ತ 11.14 11.50. ಸತ್ಯಕರತ್ತ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿ ಕುಡಿಯಲು ಗೊತ್ತು ನಾರಾಯಣ ಪೂಜಾರನಿರ್ಲಿಗೆ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಶ್ರೀ ಮಾಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರ ನೆರ್ಲೆಗಿಡಾಯಿನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಧರ್ಮಕರಡ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗ್ 13ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆಗಿಡಾಯಿನಾರು ಬೈಂದೂರು ಮಂಜುನಾಥ್ ಗೌಡರು. ಇತ್ತನಗ್ಲಿಯರಲ್ಲ ಚಪ್ಪಾಳೆ ಮೇಲೆ ತಟ್ಟಿ ಆಟ ತಟ್ಟುವಾರ ನೀವು ಮೇಲುಂಡು ಈತ ಪೊರ್ಲುದೊಂಜಿ ಓಟ 11.14 11.50 ದೊಂಜಿ ನಾಯರ್ದ ಮಲ್ಲೆರ್ಲೆನ ಫೈನಲ್ದ ಸಾಲ್ತುವರ ತಿಕ್ಕದತ್ತೆ. ಐಕು ಒಂಜಿ ನಿಗ್ಲಿ ಚಪ್ಪಾಳೆ ತಟ್ಟಿ ಆಟ ನಿಗ್ಲು ಒಂಜಿ ಕ್ರೀಡಾ ಸ್ಫೂರ್ತಿದಾಗ್ಲಂದು ಲೆಕ್ಕ.
ದಾದ ಮಲ್ಪುವಾರ ಮಾರೆ ಛೇ.
ಇದ್ರ ಇನ್ನಿತ ಟಾಪ್ ಟೈಮಿಂಗ್ಸ್.